Hello friends friends ಇವೆಲ್ಲ ಪಟಗಳು, ಚಿಕ್ಕ ಪಟಗಳು, ಎಲ್ಲ ಡೈರೆಕ್ಟಾಗಿ ಬಿಡ್ಕೊಳ್ಳೋ ಪಟಗಳು. ತಾಮ್ರಾಲು, ಗಟ್ಟಿ ತಾಮ್ರಾಲು, ಕೆಂಪು ತಾಮ್ರಾಲು, ಹೆಣ್ಣು ಪಟ, ಧೂಮ ರೆಗ್ದಾರು ಮೋಸ್ಟ್ಲಿ ಹೆಣ್ಣು ಪಟ ಆಗ್ಬೋದು. ಧೂಮ ಗಂಡ್ಪಟ, ಈ ಧೂಮ ಗಂಡ್ಪಟ, ಆಮೇಲೆ ಕರೆ ಧೂಮ, ಇದು ಗಂಡ್ಪಟ. ಇಷ್ಟು ಪಟ ಸೇಲ್ಗಿದೆ. ಎಲ್ಲ ಒಳ್ಳೊಳ್ಳೆ ಪಟಗಳಿವು. ಈ ವರ್ಷಕ್ಕೆ ಏನಿಲ್ಲ ಅಂದ್ರೂ ಎರಡರಿಂದ ಮೂರು ಗಂಟೆ ಆರಾಮಾಗಿ ಬಿಡ್ಕೊಬೋದು ಇವನ್ನ. ಎರಡರಿಂದ ಮೂರು ಗಂಟೆ ಬಿಡ್ಕೊಬೋದು. ಅದೃಷ್ಟ ಚೆನ್ನಾಗಿದ್ರೆ ಇವೇ ಒಂದು ಐದು ಗಂಟೆ ಆರು ಗಂಟೆ ಆಡೋ ಹಕ್ಕಿಗಳು. ಇದಿಷ್ಟು ಪಟಗಳು ಸೇಲ್ಗಿದೆ. ಮತ್ತು ಒಂದೊಂದೇ ಪಟದ ಹೆಣ್ಣು ಇಂಡಿವಿಜುವಲ್ ಆಗಿ ಮಾಡಲ್ಲ. ಇವಾಗ ಡೈರೆಕ್ಟಾಗಿ ಒಂದೊಂದೇ ಪಟದು ಕಣ್ಗಳು ತೋರಿಸ್ಬಿಡ್ತೀನಿ, ರೆಕ್ಕೆ ತೋರಿಸ್ತೀನಿ. ಧೂಮ ರೆಗ್ದಾರು, ತಾಮ್ರಾಲು, ಧೂಮ ಪಟ್ಟ, ಕಪ್ಪು ಧೂಮ, ಕರೆ ಧೂಮ ಪಟ್ಟ. ಇದಿಷ್ಟು ಪಟ್ಟ ಒಂದೇ ರೇಟು. ಒಂದೊಂದು ಪಟ್ಟ ಸಾವಿರ ರೂಪಾಯಿ ಆಗುತ್ತೆ. ಎರಡು ಪಟ್ಟ ಎತ್ಕೊಂಡ್ರೆ ಸಾವಿರದ ಎಂಟುನೂರು ರೂಪಾಯಿ ಕೊಡ್ತೀನಿ. ಎರಡು ಪಟ್ಟ ಎತ್ಕೊಂಡ್ರೆ ಸಾವಿರದ ಎಂಟುನೂರು ರೂಪಾಯಿ ಕೊಡ್ತೀನಿ. ಒಂದೊಂದು ಪಟ್ಟ ಎತ್ಕೊಂಡ್ರೆ ಸಾವಿರ ಸಾವಿರ ರೂಪಾಯಿ ಆಗುತ್ತೆ. ಟೋಟಲ್ ಆಗಿ ನಾಲ್ಕು ಪಟ್ಟ ಇದೆ ಫ್ರೆಂಡ್ಸ್. ಇದು ಒಂದು ಪಟ್ಟ ಸಾವಿರ ರೂಪಾಯಿ, ಎರಡು ಪಟ್ಟ ಎತ್ಕೊಂಡ್ರೆ ಸಾವಿರದ ಎಂಟುನೂರು ರೂಪಾಯಿ.
ಫ್ರೆಂಡ್ಸ್, ಇವಾಗ ಏನು ತಾಮ್ರಲ್ಲಿ ತೋರಿಸ್ದೆ, ಬಾಲ ಕಿತ್ಕೊಟ್ಟಿದ್ದೀವಿ. ಗರಿಗಳು ಫುಲ್ ಇದೆ, ಚೂಪ್ತಿರಿ ಉದ್ದಾತಿರಿ, ಬಿಡ್ಕೊಳಕ್ಕೆ ಒಳ್ಳೆ ಹಕ್ಕಿ ಇದು. ಹೆಣ್ಣು ಪಟ್ಟ ಇದು, ತಾಮ್ರಾಲು ಹೆಣ್ಣು ಪಟ್ಟ, ತುಂಬಾ ಕೆಂಪಾಗಿದೆ. ವೈಬ್ರೇಷನ್ ಎಲ್ಲ ಚೆನ್ನಾಗಿರುತ್ತೆ, ಎಲ್ಲ ಪಟ್ಟಲ್ಲೂ ವೈಬ್ರೇಷನ್ ಚೆನ್ನಾಗಿರುತ್ತೆ. ಲೆಂತು ಶೇಪ್ ಎಲ್ಲ ನೋಡ್ಕೊಳ್ಳಿ, ತಲೆ ಶೇಪು ಚೋನ್ಸ್ ನೋಡ್ಕೊಳ್ಳಿ. ವೈಟ್ ಐಸ್ ಇದು. ಪುತ್ಲಿ ಸುತ್ತಲೂ ಕಾರ್ಬನ್ ಶೇಡು ಗ್ರೇ ಇದೆ, ಅಗ್ಲ ಇದೆ, ಎದ್ದಿ ಕಾಣುತ್ತೆ. ಅನಾರಿ ಅನ್ನೋದು ಲೈಟ್ ಆಗಿದೆ, ಪಿಂಕಿಶ್ ಇದೆ, ಹರಡ್ಕೊಂಡು ಔಟರ್ ಲೈನು ಕಪ್ಪು ಡಾರ್ಕ್ ಆಗಿದೆ, ಎದ್ದು ಕಾಣುತ್ತೆ. ವೈಬ್ರೇಷನ್ನು ಚೆನ್ನಾಗಿ ಮಾಡುತ್ತೆ. ತಾಮ್ರಾಲ್ ಹೆಣ್ಣು ಪಟ್ಟ. ಫ್ರೆಂಡ್ಸ್, ಇವಾಗೇನು ಧೂಮಾರ್ ಎಗ್ದಾರ್ ಪಟ್ಟ ತೋರಿಸ್ದೆ. ಬಾಲ ಎಲ್ಲ ಚೆನ್ನಾಗಿದೆ, ರೆಕ್ಕೆ ನೋಡಿ ಲಾಲ್ ಕಟ್ಟಿದೆ ರೆಕ್ಕೆಯಲ್ಲಿ. ವೈಬ್ರೇಷನ್ನು ಆಲ್ಮೋಸ್ಟ್ ಎಲ್ಲ ಪಟ್ಟಾಗೂ ವೈಬ್ರೇಷನ್ ಇದ್ದೇ ಇರುತ್ತೆ. ಫುಲ್ ರೆಕ್ಕೆ ಇದೆ, ಇದೇನು ರೆಕ್ಕೆ ಹೊಡೆಯೋದು ಬೇಡ, ಹಂಗೆ ಡೈರೆಕ್ಟಾಗಿ ಬಿಡ್ಕೊಬೋದು. ಧೂಮ ರೇಗ್ದಾರ್ ಪಟ್ಟ, ಶೇಪು ಲೆಂತು ಎಲ್ಲ ನೋಡ್ಕೊಳ್ಳಿ, ತಲೆ ಶೇಪು ಚೋನ್ಸ್ ನೋಡ್ಕೊಳ್ಳಿ. ಅನಾರಿ ಅನ್ನೋದು ಇವಾಗ ಇದ್ದೇ ಇರುತ್ತೆ, ಯಾಕಂದರೆ ಬಿಸಿಲಿಗೆ ಹಾಕೊಂಡು ಬರ್ತಾರೆ ಪಟ್ಟಗಳು ಇವೆಲ್ಲ. ಪುತ್ಲಿ ಸುತ್ತಲೂ ಕಾರ್ಬನ್ ಶೇಡ್ ನೋಡ್ಬೋದು, ಎಷ್ಟು ಅಗ್ಲ ಇದೆ, ಎದ್ದಿ ಕಾಣುತ್ತೆ. ಔಟ್ರಿಂಗ್ ಬ್ಲ್ಯಾಕ್ ಡಾರ್ಕ್ ಆಗಿದೆ, ಅನಾರಿ ಹರಡ್ಕೊಂಡಿದೆ, ಪಿಂಕಿಶ್ ಇದೆ, ಕಣ್ ತುಂಬ ಇದೆ. ಫ್ರೆಂಡ್ಸ್, ಇದು ಧೂಮ ಪಟ್ಟ, ಬಾಲ ಕಿತ್ಕೊಟ್ಟಿರೋದು, ಕಾಲು ಭಾಗ ಬಂದಿದೆ, ಇನ್ನು ಮುಕ್ಕಾಲು ಭಾಗ ಬರಬೇಕು. ರೆಕ್ಕೆ ಎಲ್ಲ ಫುಲ್ ಇದೆ, ಚೂಪ್ತಿರಿ ಉದ್ದಾತಿರಿ, ವೈಬ್ರೇಷನ್ ಎಲ್ಲದಲ್ಲಿ ಇದ್ದೇ ಇರುತ್ತೆ. ಧೂಮ ಬಣ್ಣ, ತಲೆ ಶೇಪು ಚೋಂಚು ನೋಡ್ಕೊಳ್ಳಿ. ಪುತ್ಲಿ ಸುತ್ತಲೂ ಕಾರ್ಬನ್ ಶೇಡ್ ನೋಡಿ, ಕಪ್ಪು ಅಗ್ಲ ಇದೆ, ಎದ್ದಿ ಕಾಣುತ್ತೆ. ಅನಾರಿ ಅನ್ನೋದು ತುಂಬ ಲೈಟ್ ಆಗಿದೆ, ಪಿಂಕಿಶ್ ಇದೆ ಮತ್ತು ಕಣ್ಣಲ್ಲಿ ಕಪ್ಪು ಚುಕ್ಕೆ ಹೊಡಕ್ಲು ಚೆನ್ನಾಗಿ ಸ್ಟಾರ್ಟ್ ಆಗಿದೆ. ಔಟರ್ ರಿಂಗ್ ಬ್ಲ್ಯಾಕು ಡಾರ್ಕ್ ಆಗಿದೆ, ಎದ್ದಿ ಕಾಣುತ್ತೆ. ಅಗ್ಲ ಕಣ್ಣು, ಎದ್ದಿ ಕಾಣತ್ತೆ ಕಣ್ಣು. ಇದು ಕರೆ ಧೂಮ, ಬಾಲ ಕಿತ್ಕೊಟ್ಟಿದ್ದೀವಿ, ಬಾಲ ಬರ್ತಾ ಇದೆ. ರೆಕ್ಕೆನೂ ದಸ್ತಾಗರಿ ಕಿತ್ಕೊಡ್ಬೇಕಷ್ಟೇ, ಮಿಕ್ಕಿದೆಲ್ಲ ಚೆನ್ನಾಗಿದೆ. ಲಾಲ್ ಕಟ್ಟಿದೆ ರೆಕ್ಕೆಯಲ್ಲಿ. ಈ ಕಡೆ ದಸ್ದಾಗಿರಿ ಒಂಬತ್ತನೇ ಗರಿ ಕಿತ್ಕೊಡ್ಬೇಕು. ಲೆಂತು, ಎದೆ ಅಗ್ಲ, ಸೈಜು ಎಲ್ಲ ಚೆನ್ನಾಗಿದೆ. ತಲೆ ಶೇಪ್ ನೋಡ್ಕೊಳ್ಳಿ, ಚೊಂಚ್ ನೋಡ್ಕೊಳ್ಳಿ. ಕಪ್ಪು ಧೂಮ ಇದು. ಪುತ್ಲಿ ಸುತ್ತಲೂ ಕಾರ್ಬನ್ ಶೇಡ್ ನೋಡ್ಬೋದು, ಅಗ್ಲ ಇದೆ. ಅನಾರಿ ಏನದು ಪಿಂಕಿಶ್ ಬ್ರೌನಿಶ್ ಕಲರಲ್ಲಿದೆ. ಔಟ್ರಿಂಗ್ ಬ್ಲ್ಯಾಕು ಡಾರ್ಕ್ ಆಗಿದೆ, ಎದ್ದಿ ಕಾಣುತ್ತೆ. ವೈಬ್ರೇಷನ್ನು ಚೆನ್ನಾಗಿ ಮಾಡುತ್ತೆ. ಇವೆಲ್ಲ ಬಿಡ್ಕೊಳ್ಳೋ ಪಟಗಳು.
ಫ್ರೆಂಡ್ಸ್, ಈ ವಿಡಿಯೋ ಬಂದ್ಬಿಟ್ಟು ಮೇಯ್ನ್ ಹೊಸ ಶೋಕ್ದಾರ್ಗಳಿಗೆ ತುಂಬಾ the best offer ಕೊಡ್ತಾಯಿದ್ದೀನಿ. ಯಾರು ಕೊಡಲ್ಲ ಅಂತ ಆಫರ್ನ ಅಂತ ಆಫರ್ ಕೊಡ್ತಾಯಿದ್ದೀನಿ. ವಿಡಿಯೋ ಎಂಡಲ್ಲಿ ಎಲ್ಲದದ್ದು ರೇಟ್ ಹೇಳ್ತೀನಿ. ಒಂದು ಅಕ್ಕಿ ಇಸ್ಕೊಂಡ್ರೆ ಏನು ಬೆಲೆ, ಎರಡು ಅಕ್ಕಿ ಇಸ್ಕೊಂಡ್ರೆ ಏನು ಬೆಲೆ ಅಂತ ಹೇಳ್ತೀನಿ. ವಿಡಿಯೋ ಎಂಡ್ ತನಕ ನೋಡಿ. ಮೂರು ಅಕ್ಕಿ ಇಸ್ಕೊಂಡ್ರೂ ಏನು ಬೆಲೆ ಅಂತ ಹೇಳ್ತೀನಿ. ವಿಡಿಯೋ ಎಂಡ್ ತನಕ ನೋಡಿ, ವಿಡಿಯೋ ಮಿಸ್ ಮಾಡ್ಕೊಂಬೇಡಿ. ಒಂದೊಂದೇ ಅಕ್ಕಿ ನೋಡಿ. ತುಂಬಾ ಒಳ್ಳೆ ಆಫರ್ ಕೊಡ್ತಾಯಿದ್ದೀನಿ ವಿಡಿಯೋ ವಿಡಿಯೋ ಎಂಡಲ್ಲಿ. ಅದಕ್ಕೆ ವಿಡಿಯೋ ಫುಲ್ ನೋಡಿ, ಯಾವುದು ಮಿಸ್ ಮಾಡ್ಕೊಂಬೇಡಿ. ಫ್ರೆಂಡ್ಸ್, ಇಷ್ಟಕ್ಕಿನೂ ಸೇಲ್ಗಿದೆ. ಮೇಯ್ನು ಶೋಕಿ ಬೆಳಿಲಿ ಅಂದ್ಬಿಟ್ಟು ಕೊಡ್ತಾ ಇರೋದು, ಹೊಸ ಶೋಕ್ದಾರ್ಗಳಿಗೆ ಈಸಿ ಆಗಲಿ ಅಂದ್ಬಿಟ್ಟು ಕೊಡ್ತಾ ಇರೋದು. ಇದ್ರಲ್ಲಿ ಮಕ್ಷಿ ಇದೆ, ಧೂಮಾರ್ ಎಗ್ದಾರ್ ಇದೆ, ತಿರಾವಲ್ಗಳಿದೆ, ಜಾಕ್ ಇದೆ, ಜುಟ್ಗಂಡು ಸಬ್ಜಾ ಇದೆ, ಸುರ್ಮ ಇದೆ, ರೇಗ್ದಾರ್ ಇದೆ. ಇವೆಲ್ಲ ಬಿಟ್ಕೊಳ್ಳೋ ಹಕ್ಕಿಗಳು ಮಿನಿಮಮ್ ಟೈಮ್ ಐದು ಗಂಟೆ ಮೇಲೆ ಬಂದೇ ಬರುತ್ತೆ. ಮಿನಿಮಮ್ ನಾನು ಹೇಳೋ ಟೈಮ್ ಬಂದ್ಬಿಟ್ಟು ಐದು ಗಂಟೆ ಆಡೇ ಆಡುತ್ತೆ. ಇದ್ರದ್ದು ಹಿಂದೆ ಬ್ಯಾಚ್ಗಳು, ಇದ್ರದ್ದು ಅಮ್ ಅಣ್ಣ ಅವೆಲ್ಲ ಒಂಬತ್ತು ಒಂಬತ್ತುವರೆ ಗಂಟೆ ಎಲ್ಲ ಆಡಿದೆ ಇದೇ ಬ್ಯಾಚ್ಗಳಲ್ಲಿ. ಸೇಮ್ ಬ್ಯಾಚ್ ಲೈನ್ ಇವಾಗ ನಮಗೆ ಬಿಡ್ಕೊಳಕ್ಕಾಗಲ್ಲ ಇದನ್ನ, ಅದಕ್ಕೋಸ್ಕರ ಕೊಡ್ತಾ ಇರೋದು. ಒಂದಕ್ಕಿಂತ ಒಂದು ಸೂಪರ್ ಅಕ್ಕಿಗಳು. ಇಲ್ಲಿ ನೋಡಿ, ಶೇಪ್ ನೋಡಿ, ನಿಂತ್ಕೊಳ್ಳೋ ಶೇಪ್ ಎಲ್ಲ ಒಂದೊಂದು ಅಕ್ಕಿದೂ ನಿಮಗೆ ಅರ್ಥ ಆಗುತ್ತೆ. ಟಾಪ್ ಟಾಪ್ ಅಕ್ಕಿಗಳಿದೆ ಇದರಲ್ಲಿ. ಎಲ್ಲ ಅಕ್ಕಿನೂ ಒಂದೇ ರೇಟು. ನಿಮ್ಗೆ ಯಾರಿಗೆ ಬೇಕು ಅಂದ್ರೂ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಕಮ್ಮಿ ಕಮ್ಮಿ ರೇಟು ಕೊಡ್ತಾಯಿನಿ. ಒಂದು ಅಕ್ಕಿ ಎತ್ಕೊಂಡ್ರೆ ಒಂದು ಬೆಲೆ, ಎರಡು ಅಕ್ಕಿ ಎತ್ಕೊಂಡ್ರೆ ಒಂದು ಆಫರ್ ಕೊಡ್ತೀನಿ. ನಿಮ್ಗೆ ಯಾರಿಗೆ ಬೇಕಾದ್ರೂ ಬೇಗ ಬುಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಒಂದೊಂದು ಸ್ಟ್ಯಾಂಡಿಂಗ್ ಸ್ಟೈಲ್ ಎಲ್ಲ ನೋಡ್ಕೊಳ್ಳಿ. ಕ್ಲಾಸ್ ಒನ್ ಅಕ್ಕಿಗಳೆಲ್ಲ ನಾನು ಕೊಡ್ತಾರೋ ಬೆಲೆಗೆ ಇವೆಲ್ಲ ನಿಜವಾಗ್ಲೂ ಒಳ್ಳೆ ಒಳ್ಳೆ ಹಕ್ಕಿಗಳು. ಇದು ಜುಟ್ಗಂಡು ಸಬ್ಜಾ ಹಳೆ ಲೈನಲ್ಲಿ ಮಾಡಿಸಿರೋದು. ಅದಕ್ಕೆ ಬೆನ್ನ ಥರ ನೋಡಿ ಕೆಂಪು ಛಾಯೆಗಳಿದೆ. ಎರಡು ದಸ್ತದ ಅಕ್ಕಿ ಇದು. ಮಿನಿಮಮ್ ಐದು ಗಂಟೆ ಆಡೇ ಆಡತ್ತೆ, ಐದು ಗಂಟೆ ಮೇಲೆ ಆಡತ್ತೆ, ಆದರೆ ಮಿನಿಮಮ್ ಐದು ಗಂಟೆ ಆಡೇ ಆಡತ್ತೆ. ಜುಟ್ಗಂಡು ಸಬ್ಜಾ ಇದು. ಇದು ನಿಂತ್ಕೊಳ್ಳೋ ಸ್ಟೈಲು ಇವೆಲ್ಲ ನೋಡ್ಕೊಳ್ಳಿ ಫ್ರೆಂಡ್ಸ್. ಟಾಪಾಗಿ ನಿಂತ್ಕೊಳ್ಳುತ್ತೆ, ಎದೆ ಎತ್ತಿ ನಿಂತ್ಕೊಳ್ಳುತ್ತೆ. ಕಣ್ಣು ನೋಡಿ, ಅಗ್ಲ ಕಣ್ಣು, ದೂರದಿಂದನೇ ಎದ್ದಿ ಕಾಣುತ್ತೆ. ಕಾಲುಗಳು ಸ್ವಲ್ಪ ಗಿಡ್ಡಿ ಕಾಲು. ಫ್ರೆಂಡ್ಸ್, ಈ ಗಂಡಲ್ಲಿ ಪಲ್ಲ ಬಂದ್ಬಿಟ್ಟು ಹದಿನೈದಿಂದ ಇಪ್ಪತ್ತು ನಿಮಿಷ ಆಗುತ್ತೆ. ಬಾಜಿ ಬಂದ್ಬಿಟ್ಟು ಎರಡು ಮೂರು ಅಷ್ಟೇ ಹೊಡೆಯೋದು ಇದು. ಆದರೆ ಆಟ ತುಂಬ ಚೆನ್ನಾಗಿರುತ್ತೆ. ಮೀಡಿಯಂ ಕೈ ಅಕ್ಕಿ, ಶೇಪ್ ನೋಡ್ಬೋದು, ಎದೆ ನೋಡ್ಬೋದು, ಟಾಪ್ ಕ್ಲಾಸಾಗಿ ನಿಂತ್ಕೊಳ್ಳುತ್ತೆ. ಸಬ್ಜಾ ಜುಟ್ಗಂಡು. ಇವಾಗೇನು ಸಬ್ಜಾ ಜುಟ್ಗಂಡು ತೋರಿಸ್ದೆ. ಬಾಲ ಶೇಪ್ ನೋಡ್ಕೊಳ್ಳಿ, ಎರಡು ಬಾಲ ಲೆಕ್ಕ ಇದು. ರೆಕ್ಕೆ ಎಲ್ಲ ಕಿತ್ಕೊಟ್ಟಿದ್ದೀವಿ. ರೆಕ್ಕೆ ಲಾಲ್ ಕಟ್ ನೋಡ್ಬೋದು, ಲಾಲ್ ಕಟ್ ಇರುತ್ತೆ. ಮತ್ತು ಇಲ್ಲಿ ಕೆಂಪು ಛಾಯೆ ಇದೆ ಇದಕ್ಕೆ. ರೆಕ್ಕೆ ಎಲ್ಲ ಕಿತ್ಕೊಟ್ಟಿದ್ದೀವಿ. ಬಿಡ್ಕೊಳಕ್ಕೆ ತುಂಬ ಒಳ್ಳೆ ಅಕ್ಕಿ. ಶೇಪು ಎಲ್ಲ ನೋಡ್ಕೊಳ್ಳಿ, ಒಳ್ಳೆ ಅಕ್ಕಿ ಇದು. ಅಗ್ಲ ಎದೆ, ತಲೆ ಶೇಪು, ಚೋಂಚು ಎಲ್ಲ ನೋಡ್ಕೊಳ್ಳಿ. ಜುಟ್ಟಿದೆ ಇದಕ್ಕೆ.
ಕಣ್ಣಲ್ಲಿ ನೋಡ್ಕೊಳ್ಳಿ ಫ್ರೆಂಡ್ಸ್, ಫುಲ್ ವೈಟ್ ಐಸು, ಪುತ್ಲಿ ಸುತ್ತಲೂ ಕಾರ್ಬನ್ ಶೇಡ್ ಲೈಟ್ ಆಗಿದೆ. ವೈಬ್ರೇಷನ್ ಸಿಕ್ಕಾಪಟ್ಟೆ ಮಾಡುತ್ತೆ, ಪುತ್ಲಿನ ಎಳೆದು ಎಳೆದು ಬಿಡುತ್ತೆ. ಅನಾರಿ ಅನ್ನೋದು ಏನು ಹರಡ್ಕೊಂಡಿದೆ ಅದನ್ನು ವಯಸ್ಸಾಗ್ತಾ ಆಗ್ತಾ ಕಪ್ಪಗೆ ಹೋಗುತ್ತೆ. ಔಟ್ರಿಂಗ್ ಬ್ಲ್ಯಾಕು ಡಾರ್ಕ್ ಆಗಿದೆ, ಎದ್ದಿ ಕಾಣುತ್ತೆ. ವೈಬ್ರೇಷನು ತುಂಬ ಚೆನ್ನಾಗಿ ಮಾಡುತ್ತೆ ಫ್ರೆಂಡ್ಸ್. ಇದು ಧೂಮಾ ರೇಗ್ದಾರು. ಇದರಲ್ಲಿ ಬಾಜಿ ಲೈನು ತುಂಬ ಚೆನ್ನಾಗಿರುತ್ತೆ, ಹೊಡೆದ್ರೆ ಒಂದು ಆರು ಏಳು ಹೊಡೆಯುತ್ತೆ. ಧೂಮಾ ರೇಗ್ದಾರು ಸುರ್ಮೈ ಚೋಂಚು ಧೂಮಾ ರೇಗ್ದಾರು ಗಂಡಿದು, ಎರಡು ದಸ್ತದ ಅಕ್ಕಿ ಇದು. ಬಾಜಿ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಅಕ್ಕಿ ನೋಡಿ ಆ್ಯಕ್ಟಿವ್ ಆಗಿ ನೀಟಾಗಿ ಸೂಪರ್ ಆಗಿದೆ. ಅದು ಶೇಪು ಸ್ಟೈಲು ಅದೆಲ್ಲ ನೋಡ್ಕೊಳ್ಳಿ, ತುಂಬ ಚೆನ್ನಾಗಿದೆ. ಪಲ್ಲ ಬಂದ್ಬಿಟ್ಟು ಹದಿನೈದಿಂದ ಇಪ್ಪತ್ತು ನಿಮಿಷ ಪಲ್ಲ ಹೋಗುತ್ತೆ. ಒಳ್ಳೆ ಅಕ್ಕಿ, ಒಂದು ಐದು ಗಂಟೆ ಅಂತೂ ಈಸಿಯಾಗಿ ಬಂದೇ ಬರುತ್ತೆ. ಐದು ಗಂಟೆ ಮೇಲಾಡತ್ತೆ ಅಕ್ಕಿ. ಏನು ಧೂಮಾರ್ ತೋರಿಸ್ದೆ ಆ ಗಂಡಿದು. ಅವ್ನು ನಿಂತ್ಕೊಳ್ಳೋ ಸ್ಟೈಲು ಅವೆಲ್ಲ ನೋಡ್ಕೊಳ್ಳಿ, ಕ್ಲಾಸಾಗಿ ನಿಂತ್ಕೊಳ್ಳುತ್ತೆ. ಅದು ನಿಂತ್ಕೊಳ್ಳೋ ಸ್ಟೈಲ್ ನೋಡ್ಕೊಳ್ಳಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ನಿಂತ್ಕೊಳ್ಳುತ್ತೆ ಅಕ್ಕಿ. ಧೂಮಾ ರೇಗ್ದಾರ್ ಇದು. ಫ್ರೆಂಡ್ಸ್ ಇವಾಗೇನು ಧೂಮಾ ರೇಗ್ದಾರ್ ತೋರಿಸ್ದೆ, ಬಾಲ ಶೇಪ್ ನೋಡ್ಕೊಳ್ಳಿ. ರೆಕ್ಕೆ ಎಲ್ಲ ಕಿತ್ಕೊಟ್ಟಿದ್ದೀವಿ. ಲಾಲ್ ಕಟ್ ಹೆವಿ ಬರುತ್ತೆ ಇದರಲ್ಲಿ. ಇಲ್ಲಿ ನೋಡ್ಬೋದು ಲಾಲ್ ಕಟ್ ಹೆವಿ ಬರುತ್ತೆ. ರೆಕ್ಕೆ ಎಲ್ಲ ಕಿತ್ಕೊಟ್ಟಿದ್ದೀವಿ. ಲೆಂತು ಶೇಪು ಸೈಜು ಎಲ್ಲ ನೋಡ್ಕೊಳ್ಳಿ. ಧೂಮಾ ರೇಗ್ದಾರ್ ಬಣ್ಣ, ಸುರ್ಮೈ ಚೋಂಚು, ಟಾಪ್ ಕ್ಲಾಸ್ ಆಗಿರೋದು ಕಣ್ಣು, ಅಗ್ಲ ಕಣ್ಣು, ಎದ್ದಿ ಕಾಣತ್ತೆ. ಪುತ್ಲಿ ಸುತ್ತಲೂ ನೋಡ್ಬೋದು, ಕಾರ್ಬನ್ ಶೇಡು ಅಗ್ಲ ಇದೆ. ಅದು ಪಕ್ಕದಲ್ಲಿ ಆ ಕಾರ್ಬನ್ ಶೇಡ್ ಕಂಟಿನ್ಯೂಷನ್ ಆಗಿ ಕಪ್ಪು ಶೇಡ್ ಏನು ಕಾಣ್ತಿದೆ ಅದು ಇನ್ನೂ ವಯಸ್ಸಾಗ್ತಾ ಆಗ್ತಾ ಜಾಸ್ತಿ ಆಗತ್ತದು. ಅನಾರ್ ಏನದು ಹರಡ್ಕೊಂಡಿದೆ, ಪಿಂಕಿಶ್ ಇದೆ, ದೂರ ದೂರ ಇದೆ. ವೈಬ್ರೇಷನು ಚೆನ್ನಾಗಿ ಮಾಡುತ್ತೆ, ಪುತ್ಲಿನ ಎಳೆದು ಎಳೆದು ಬಿಡುತ್ತೆ. ಔಟ್ರಿಂಗ್ ಬ್ಲ್ಯಾಕು ಲೈಟ್ ಆಗಿದೆ, ಎದ್ದಿ ಕಾಣುತ್ತೆ. ಇದು ಕರೆದುಮಾರ್ ಎಗ್ದಾರು ಗಂಡು, ಎರಡು ದಸ್ತದ ಗಂಡು. ಚೋರಿ ಲೈನೆಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಕ್ಕಿ ಇದು. ಪಲ್ಲ ಬಂದ್ಬಿಟ್ಟು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಪಲ್ಲ ಹೋಗಿ ಬರುತ್ತೆ. ಬಾಜಿ ಬಂದ್ಬಿಟ್ಟು ಎರಡು ಮೂರು, ಬಾಜಿ ಎರಡು ಮೂರು ಪಲ್ಲ ಚೆನ್ನಾಗಿ ಹೋಗ್ಬಿಟ್ಟು ಬರುತ್ತೆ. ಒಳ್ಳೆ ಗಂಡಿದು ಧೂಮಾರ್ ಎಗ್ದಾರು. ಮಿನಿಮಮ್ ಐದು ಗಂಟೆ ಬಂದೇ ಬರುತ್ತೆ. ಫುಲ್ ರೆಕ್ಕೆ ಇದೆ. ಬಾಲ ಕಿತ್ಕೊಟ್ಟಿರೋದು ಒಂದು ಮೀಡಿಯಮ್ ಆಗಿ ಬಂದಿದೆ, ಇನ್ನೂ ಬರ್ಬೇಕು ಬಾಲ. ಧೂಮಾ ರೇಗ್ದಾರ್ ಬಣ್ಣ, ಎದೆ ನೋಡಿ ಹೆವಿ ಸೈಜ್ ಇದೆ. ತಲೆ ಶೇಪ್ ನೋಡ್ಕೊಳ್ಳಿ, ಹ್ಯಾಂಡ್ಲಿಂಗ್ ಸ್ಟೈಲ್ ನೋಡ್ಕೊಳ್ಳಿ ಫ್ರೆಂಡ್ಸ್, ಕ್ಲಾಸ್ ಆಗಿರುತ್ತೆ. ಫ್ರೆಂಡ್ಸ್ ಇವಾಗ ಏನು ಕರೆ ಧೂಮಾ ರೇಗ್ದಾರ್ ತೋರಿಸ್ದೆ. ಬಾಲ ನೋಡಿ, ಚಡಿ ಬಾಲ, ಚೂಪ್ ತಿರಿ, ಉದ್ದ ತಿರಿ, ಲಾಲ್ ಕಟ್ ಹೆವಿ ಇರುತ್ತೆ. ಲಾಲ್ ಕಟ್ ನೋಡ್ಬೋದು. ರೆಕ್ಕೆ ಏನು ಕಿತ್ಕೊಡೋದು ಬೇಡ, ಎಲ್ಲ ರೆಕ್ಕೆ ಹೊಸ್ದಾಗಿ ಕಿತ್ಕೊಟ್ಟು ಬಂದಿರೋದು. ಲಾಲ್ ಕಟ್ ನೋಡ್ಬೋದು, ಹೆವಿ ಆಗಿರುತ್ತೆ. ಸೈಜು ಲೆಂತು ಶೇಪ್ ಎಲ್ಲ ನೋಡ್ಕೊಳ್ಳಿ, ಅಗ್ಲ ಇದೆ. ತಲೆ ಶೇಪ್ ನೋಡ್ಕೊಳ್ಳಿ, ಚೊಂಚ್ ನೋಡ್ಕೊಳ್ಳಿ.
ಕಣ್ಣಲ್ಲಿ ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ಬಾದಾಮಿ ಶೇಡ್ ಕಣ್ಣು, ಪುತ್ಲಿ ಸುತ್ತಲೂ ಕಾರ್ಬನ್ ಶೇಡು ಅಗ್ಲ ಇದೆ, ಚುಕ್ಕೆ ಚುಕ್ಕೆ ಎದ್ದಿ ಕಾಣತ್ತೆ. ವೈಬ್ರೇಷನು ಚೆನ್ನಾಗಿ ಮಾಡುತ್ತೆ. ಅನಾರಿ ಅನ್ನೋದು ಏನು ಹರಡ್ಕೊಂಡಿದೆ ಅದಿನ್ನ ವಯಸ್ಸಾಗ್ತಾ ಆಗ್ತಾ ಲೈಟಾಗಿ ಟರ್ನ್ ಆಗುತ್ತೆ. ಔಟ್ರಿಂಗು ಗ್ರೇಯಲ್ಲಿದೆ, ಎದ್ದಿ ಕಾಣತ್ತೆ. ಧೂಮ ರೇಗ್ದಾರು, ಕರೆ ಧೂಮ ರೇಗ್ದಾರು. ಇದು ಮಕ್ಷಿ ತಿರಾವಲ್ಲು, ತುಂಬ ಚೆನ್ನಾಗಿರೋ ಅಕ್ಕಿ, ಸ್ಲೀಕ್ ಆಗಿರುತ್ತೆ, ಉದ್ದ ಇರುತ್ತೆ. ಅವ್ನು ನಿಂತ್ಕೊಳ್ಳೋ ಸ್ಟೈಲ್ ಅವೆಲ್ಲ ನೋಡ್ಕೊಳ್ಳಿ, ಕ್ಲಾಸ್ ಆಗಿರುತ್ತೆ. ಕಾಲಲ್ಲಿ ಲೈಟಾಗಿ ಬೂಟಿದೆ, ಏನು ಪ್ರಾಬ್ಲಮ್ ಇಲ್ಲ ಅದು. ಮಕ್ಷಿ ಮೇಲೆ ತಿರಾವಲ್ ಇದು. ಈ ಅಕ್ಕಿನೂ ಅಷ್ಟೇ, ಪಲ್ಲ ಬಂದ್ಬಿಟ್ಟು ಹದಿನೈದು ಇಪ್ಪತ್ತು ನಿಮಿಷ ಪಲ್ಲ ಹೋಗುತ್ತೆ. ಬಾಜಿ ಬಂದ್ಬಿಟ್ಟು ಮೂರು ನಾಲ್ಕು ಬಾಜಿ ಮಾಡುತ್ತೆ. ಸ್ಟ್ಯಾಂಡಿಂಗ್ ಸ್ಟೈಲು, ಎದೆ ಎಲ್ಲ ನೋಡ್ಕೊಳ್ಳಿ, ಕ್ಲಾಸ್ ಆಗಿದೆ ಅಕ್ಕಿದು. ಮಕ್ಷಿ ತಿರಾವಲ್. ರೆಕ್ಕೆಯಲ್ಲಿ ವೈಬ್ರೇಷನ್ ನೋಡಿ ಫ್ರೆಂಡ್ಸ್, ಹೆಂಗ್ ಮಾಡತ್ತಂತ ವೈಬ್ರೇಷನ್ನು. ಅಕ್ಕಿ ಬಿಟ್ಟಿದ್ರೇನೆ ಎಷ್ಟು ವೈ ವೈಬ್ರೇಷನ್ ಮಾಡ್ತಾ ಇದೆ ಅಂತ. ಫ್ರೆಂಡ್ಸ್, ಇವಾಗ ಏನು ಮಕ್ಷಿ ತಿರಾವಲ್ ತೋರಿಸ್ತೆ, ಬಾಲ ಶೇಪ್ ನೋಡ್ಕೊಳ್ಳಿ. ರೆಕ್ಕೆ ಎಲ್ಲ ಕಿತ್ಕೊಡ್ಬೇಕು ಇದಕ್ಕೆ. ಈ ಸೈಡು ಕಿತ್ತಿ ಬರ್ತಾ ಇರೋದು. ಮಕ್ಷಿ ತಿರಾವಲ್ ಬಣ್ಣ, ಎದೆ ಶೇಪು ಸೈಜ್ ಎಲ್ಲ ನೋಡ್ಕೊಳ್ಳಿ, ಅಗಲ ಇದೆ. ತಲೆ ಶೇಪು ಚೋಂಚು ಎಲ್ಲ ನೋಡ್ಕೊಳ್ಳಿ. ಕಣ್ಣಲ್ಲಿ ನೋಡ್ಕೊಳ್ಳಿ ಫ್ರೆಂಡ್ಸ್, ಟಾಪ್ ಆಗಿರತ್ತಿದ್ದು. ಪುತ್ಲಿ ಸುತ್ತಲೂ ಕಾರ್ಬನ್ ಶೇಡು ಅಗಲ ಇದೆ, ಎದ್ದಿ ಕಾಣತ್ತೆ. ವೈಬ್ರೇಷನ್ ಸಿಕ್ಕಾಪಟ್ಟೆ ಮಾಡ್ತಾ ಇರತ್ತೆ. ಅನಾರಿ ಅನ್ನೋದು ಪಿಂಕಿಶ್ ಇದೆ, ಹರಡ್ಕೊಂಡಿದೆ. ಔಟ್ರಿಂಗ್ ಬ್ಲ್ಯಾಕು ಡಾರ್ಕ್ ಆಗಿದೆ, ಎದ್ದಿ ಕಾಣತ್ತೆ. ಬಿಡ್ಕೊಳ್ಳೋಕ್ಕೆ ಒಳ್ಳೆ ಹಕ್ಕಿ ಇದು. ಫ್ರೆಂಡ್ಸ್, ಇದು ಕಪ್ಪು ಮಕ್ಷಿ, ಇದು ಗಂಡು. ಮಕ ಹತ್ರ ಎಲ್ಲ ಕುರ್ಜು ಮಾಡ್ಕೊಂಡಿದೆ, ಅದೆಲ್ಲ ಪುಕ್ಕ ಬರ್ತಾ ಇದೆ. ಕಪ್ಪು ಮಕ್ಷಿ ಗಂಡು. ಈ ಗಂಡು ಅಷ್ಟೇ ಬಿಡ್ಕೊಳಕ್ಕೆ ಒಳ್ಳೆ ಅಕ್ಕಿ, ಟಾಪ್ ಅಕ್ಕಿ ಇದು, ಉದ್ದ ಅಕ್ಕಿ. ಮಿನಿಮಮ್ ಐದು ಗಂಟೆ ಬಂದೇ ಬರುತ್ತೆ. ಐದು ಗಂಟೆ ಮೇಲಾಡತ್ತೆ ಗಂಡು, ಆದರೆ ಐದು ಗಂಟೆ ಬಂದೇ ಬರುತ್ತೆ. ಹಕ್ಕಿ ಶೇಪ್ ಎಲ್ಲ ನೋಡ್ಕೊಳ್ಳಿ, ತುಂಬ ಚೆನ್ನಾಗಿದೆ. ಪಲ್ಲ ಬಂದ್ಬಿಟ್ಟು ಹತ್ತಿಂದ ಹದಿನೈದು ನಿಮಿಷ ಪಲ್ಲ ಹೋಗುತ್ತೆ. ಬಾಜಿ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಒಂದು ಮೂರು ನಾಲ್ಕು ಮಾಡುತ್ತೆ, ಎಳ್ದೆಳ್ದು ಹೊಡೆಯುತ್ತೆ. ಶೇಪ್ ಎಲ್ಲ ನೋಡ್ಕೊಳ್ಳಿ, ತುಂಬ ಚೆನ್ನಾಗಿದೆ. ಎರಡು ದಸ್ತದ ಗಂಡಿದು. ಮಕ ಹತ್ರ ಕಣ್ಣತ್ರ ಎಲ್ಲ ಕುರ್ಜಾಗಿದೆ. ಎರಡು ದಸ್ತದ ಗಂಡು. ಫ್ರೆಂಡ್ಸ್, ಇವಾಗ ಏನು ಕಪ್ಪು ಮಕ್ಷಿ ತೋರಿಸ್ತೆ, ಬಾಲ ಶೇಪ್ ನೋಡ್ಕೊಳ್ಳಿ. ರೆಕ್ಕೆ ಎಲ್ಲ ಫುಲ್ ಇದೆ. ಕಪ್ಪು ಮಕ್ಷಿ ಬಣ್ಣ ಇದು.
ಲೆಂತು ಸೈಜು ಎಲ್ಲ ನೋಡ್ಕೊಳ್ಳಿ, ಎದೆ ನೋಡ್ಕೊಳ್ಳಿ, ಚೆನ್ನಾಗಿದೆ, ಅಗ್ಲ ಇದೆ. ಇದು ಮಕ್ಕದ ಹತ್ರ ಕುರ್ಜು ಮಾಡ್ಕೊಂಡು ಹೊಸ ಪುಕ್ಕ ಬರ್ತಾ ಇದೆ. ಕಣ್ಣಲ್ಲಿ ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ. ಬಾದಾಮಿ ಶೇಡ್ ಕಣ್ಣು, ಫುಲ್ ಅಗ್ಲ ಕಣ್ಣು, ಪುತ್ಲಿ ಸುತ್ತಲೂ ನೋಡ್ಬೋದು. ಕಾರ್ಬನ್ ಶೇಡು ಅಗ್ಲ ಇದೆ, ಎದ್ದಿ ಕಾಣುತ್ತೆ. ಅನಾರಿ ಅನ್ನೋದು ಏನೋ ಹಾಡ್ಕೊಂಡಿದೆ, ಪಿಂಕಿಶ್ ಇದೆ, ದೂರ ಇದೆ. ಔಟ್ರಿಂಗು ಗ್ರೇಯಲ್ಲಿದೆ, ಫುಲ್ ಕಣ್ಣು ತುಂಬ ಇದೆ. ವೈಬ್ರೇಷನ್ ನೋಡಿ, ತುಂಬ ಚೆನ್ನಾಗಿ ವೈಬ್ರೇಷನ್ ಮಾಡುತ್ತೆ. ಬಿಡ್ಕೊಳ್ಳೋಕ್ಕೆ ಒಳ್ಳೆ ಅಕ್ಕಿ ಇದು. ಫ್ರೆಂಡ್ಸ್, ಇದು ಜಾಕ್, ಇದು ಗಂಡಕ್ಕಿ. ಲೆಂತ್ ಎಲ್ಲ ಸೂಪರ್ ಆಗಿದೆ, ಲೆಂತ್ ಎಲ್ಲ ಇದ್ದು. ಜಾಕ್ ಗಂಡು, ಎರಡು ದಸ್ತದ ಗಂಡಿದು. ಲೆಂತ್ ಗಿಂತೆಲ್ಲ ಸೂಪರ್ ಆಗಿರುತ್ತೆ. ಕಣ್ಣು ನೋಡ್ಬೋದು ಎಷ್ಟು ಅಗ್ಲ ಕಾಣತ್ತಂತ, ಎದ್ದಿ ಕಾಣತ್ತೆ ಕಣ್ಣಿದ್ದು. ಒಂದು ಸ್ಟ್ಯಾಂಡಿಂಗ್ ಸ್ಟೈಲು ಇವೆಲ್ಲ ನೋಡ್ಕೊಳ್ಳಿ, ತುಂಬ ಚೆನ್ನಾಗಿದೆ. ಒಳ್ಳೆ ಲೆಂತ್ ಅಕ್ಕಿ ಇದು, ಬಿಡ್ಕೊಳ್ಳೋಕ್ಕೆ ಒಳ್ಳೆ ಅಕ್ಕಿ. ಸ್ವಲ್ಪ ಮೇಲ್ಕೈ ಅಕ್ಕಿ, ಪಲ್ಲಾನು ಜಾಸ್ತಿ ಹೋಗುತ್ತೆ. ಒಂದು ಇಪ್ಪತ್ತೈದು ನಿಮಿಷ ಮೂವತ್ತು ನಿಮಿಷ ಪಲ್ಲ ಹೋಗುತ್ತೆ. ಕಣ್ಣು ನೋಡಿ ಫ್ರೆಂಡ್ಸ್, ಹಿಂಗೆ ಎದ್ದಿ ಕಾಣತ್ತೆ ಅಂತ. ಪಲ್ಲ ಸಿಕ್ಕಾಪಟ್ಟೆ ಪಲ್ಲ ಹೋಗುತ್ತೆ ಇದು. ಸ್ವಲ್ಪ ಮೇಲ್ಕೈ ಅಕ್ಕಿ, ಬಾಜಿ ಮಾತ್ರ ಎಳ್ದೆಳ್ದು ಹೊಡಿಯುತ್ತೆ. ಒಂದು ನಾಲ್ಕಿಂದ ಐದು ಬಾಜಿ ಮಾಡುತ್ತೆ. ಚೋರಿ ಲೈನಲ್ಲೂ ತುಂಬ ಒಳ್ಳೆ ಅಕ್ಕಿ ಇದು, ಜಾಕ್ ಗಂಡು. ಫ್ರೆಂಡ್ಸ್, ಇವಾಗ ಏನು ಜಾಕ್ ಗಂಡು ತೋರಿಸ್ತೆ, ಬಾಲ ಶೇಪ್ ನೋಡ್ಕೊಳ್ಳಿ, ಎಲ್ಲ ಕಿತ್ಕೊಡ್ಬೇಕಿದು. ಈ ಬಾಲ ಎಲ್ಲ ಕಿತ್ಕೊಡ್ಬೇಕು. ತಿರಿಗಳು ನೋಡ್ಕೊಳ್ಳಿ, ಚೂಪ್ ತಿರಿ, ಉದ್ದ ತಿರಿ. ಇಲ್ಲಿ ರೆಕ್ಕೆ ಕಿತ್ಕೊಟ್ಟು ಇದು ಬರ್ತಾ ಇದೆ. ಇಲ್ಲೂ ರೆಕ್ಕೆ ಕಿತ್ಕೊಡ್ಬೇಕು, ಇಲ್ಲಿ ಕಿತ್ಕೊಟ್ಟಿರೋದು ಬರ್ತಾ ಇದೆ. ತುಂಬಾ ಒಳ್ಳೆ ಗಂಡಿದು. ಲೆಂತು ಶೇಪ್ ಎಲ್ಲ ನೋಡ್ಕೊಳ್ಳಿ. ಬಾಲ ಇದ್ದರೆ ಇನ್ನೂ ಲೆಂತ್ ಕಾಣಿಸುತ್ತದು. ಅಗ್ಲ ಇದೆ, ತಲೆ ಶೇಪು, ಚೊಂಚು, ಕಣ್ಣು ನೋಡ್ಕೊಳ್ಳಿ ಎಷ್ಟು ಎದ್ದು ಕಾಣತ್ತೆ ಕಣ್ಣಂತ. ಸ್ವಲ್ಪ ಮೇಲ್ಕೈ ಹಾಕಿ, ಆದರೆ ಆಟ ಮಾತ್ರ ಟಾಪ್ ಕ್ಲಾಸ್ ಆಗಿರುತ್ತೆ. ಪುತ್ಲಿ ಸುತ್ತಲೂ ನೋಡ್ಬೋದು, ಲೈಟಾಗಿ ಏನು ಕಾರ್ಬನ್ ಶೇಡ್ ಕಾಣ್ತಾ ಇದೆ, ಅಗ್ಲ ಇದೆ, ಎದ್ದಿ ಕಾಣುತ್ತೆ. ಔಟ್ರಿಂಗ್ ಬ್ಲ್ಯಾಕು ಡಾರ್ಕ್ ಆಗಿದೆ, ಎದ್ದಿ ಕಾಣುತ್ತೆ. ಅನಾರಿ ಅನ್ನೋದೇನಿದೆ ಪಿಂಕಿಶ್ ಬ್ರೌನಲ್ಲಿದೆ, ಹರಡ್ಕೊಂಡಿದೆ. ಅದಿನ್ನ ವಯಸ್ಸಾದ್ಮೇಲೆ ಕಪ್ಪಗಾಗತ್ತೆ ಅದು. ವೈಬ್ರೇಷನು ತುಂಬ ಚೆನ್ನಾಗಿ ಮಾಡುತ್ತೆ. ಅಗ್ಲ ಕಣ್ಣು, ಜಾಕ್ ಗಂಡಿದು. ಇದು ಮಕ್ಷಿ ಗಂಡು, ಮಕ್ಷಿ ಗಂಡು ತುಂಬ ಚೆನ್ನಾಗಿರೋ ಗಂಡಿದು. ಇದು ಬಂದ್ಬಿಟ್ಟು ಮೀಡಿಯಂ ಕೈ ಹಾಕಿ ಗಾಳಿ ಸಿಕ್ಕರೆ ಮಾತ್ರ ಆಟ ತುಂಬ ಚೆನ್ನಾಗಿರುತ್ತೆ. ಬಾಜಿನೂ ಅಷ್ಟೇ, ಹೊಡೆದ್ರೆ ಸರ್ಕಾಯಿಸ್ಕೊಂಡು ಹೊಡಿತಾ ಇರತ್ತೆ. ರಾಕೆಟ್ ಬಾಜಿ ಇದು, ಹೊಡೆದು ಹೊಡೆದಂಗೆ ಮೇಲಾಗತ್ತೆ. ಏಳಿಂದ ಎಂಟು ಸತಿ ಏಟ್ ಮಾಡುತ್ತೆ. ಒಂದು ಸತಿ ನಿಂತ್ಕೊಂಡ್ರೆ ಏಳಿಂದ ಎಂಟು ಸತಿ ಏಟ್ ಮಾಡುತ್ತೆ. ಮಿನಿಮಮ್ ಐದು ಗಂಟೆ ಬಂದೇ ಬರುತ್ತೆ ಮಕ್ಷಿ ಗಂಡು. ಪಲ್ಲ ಬಂದ್ಬಿಟ್ಟು ಕಮ್ಮಿನೇ ಇದಲ್ಲಿ, ಜಾಸ್ತಿ ಮೇಲಾಗಲ್ಲ ಅಕ್ಕಿ ಇದು. ಮೀಡಿಯಂ ಕೈ ಅಕ್ಕಿ, ಪಲ್ಲ ಕಮ್ಮಿನೇ. ಒಂದು ಇಪ್ಪತ್ತು ನಿಮಿಷ ಹೋಗುತ್ತೆ, ಒಂದು ಹದಿನೈದಿಂದ ಇಪ್ಪತ್ತು ನಿಮಿಷ ಪಲ್ಲ ಹೋಗುತ್ತೆ ಅಷ್ಟೇ. ಮಕ್ಷಿ ಗಂಡು. ಫ್ರೆಂಡ್ಸ್, ಇವಾಗ ಏನು ಮಕ್ಷಿ ಗಂಡು ತೋರಿಸ್ದೆ, ಬಾಲ ಶೇಪ್ ನೋಡ್ಕೊಳ್ಳಿ, ಚಡಿ ಬಾಲ. ರೆಕ್ಕೆಯಲ್ಲಿ ಲಾಲ್ ಕಟ್ ಹೆವಿ ಬರುತ್ತೆ, ರೆಕ್ಕೆಗಳು ಕಿತ್ಕೊಡ್ಬೇಕು. ನೋಡ್ಬೋದು, ಹೆವಿ ಲಾಲ್ ಕಟ್ ಬರುತ್ತೆ.
ಲೆಂತ್ ಎಲ್ಲ ಮೀಡಿಯಮ್ ಲೆಂತು, ಅಗ್ಲ ಎದೆ, ಶೇಪ್ ನೋಡ್ಬೋದು, ತುಂಬ ಚೆನ್ನಾಗಿರುತ್ತೆ. ತಲೆ ಶೇಪು ಚೊಂಚ್ ನೋಡ್ಕೊಳ್ಳಿ, ಕಣ್ಣಲ್ಲಿ ನೋಡ್ಕೊಳ್ಳಿ ಫ್ರೆಂಡ್ಸ್, ಟಾಪ್ ಕ್ಲಾಸ್ ಕಣ್ಣಲ್ಲಿರುತ್ತೆ. ಪುತ್ಲಿ ಸುತ್ತಲೂ ಕಾರ್ಬನ್ ಶೇಡು, ಅಗ್ಲ ಇದೆ, ಎದ್ದಿ ಕಾಣುತ್ತೆ. ಔಟ್ರಿಂಗ್ ಬ್ಲ್ಯಾಕು ಲೈಟಾಗಿದೆ, ಬಾದಾಮಿ ಶೇಡ್ ಕಣ್ಣಲ್ಲಿದೆ ಅಕ್ಕಿ. ಏನು ಅನಾರಿ ಏನಿದೆ ಅದೆಲ್ಲ ಇನ್ನೂ ಹೋಗ್ತಾ ಹೋಗ್ತಾ ಕಪ್ಪಗೆ ಟರ್ನ್ ಆಗುತ್ತೆ. ವೈಬ್ರೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡುತ್ತೆ. ಮಕ್ಷಿ ಗಂಡು. ಹಲೋ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ವೀಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ವೀಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ನಿಮ್ಗೆ ಯಾವ ಅಕ್ಕಿ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋಲ್ಲಿ ಯಾವ ಅಕ್ಕಿ ಬೇಕು ಅಂತ ಕಮೆಂಟ್ ಮಾಡಿ. ಆದಷ್ಟು ವೀಡಿಯೋನ ಶೇರ್ ಮಾಡಿ. ಮತ್ತು ನೋಡಿ ಫ್ರೆಂಡ್ಸ್, ಇದು ಹೊಸ ಶೋಕ್ದಾರ್ಗಳಿಗೆ ಶೋಕಿ ಬೆಳೀಲಿ ಅಂತ ಕೊಡ್ತಾರೋದು. ತುಂಬಾ the best offer ಕೊಡ್ತೀನಿ. ಒಂದು ಅಕ್ಕಿ ಬೆಲೆ ಬಂದ್ಬಿಟ್ಟು ಸಾವಿರದ ಎಂಟುನೂರು ರೂಪಾಯಿ. ಎರಡು ಅಕ್ಕಿ ಇಸ್ಕೊಳ್ಳಿ, ಎರಡೂವರೆ ಸಾವಿರ ಕೊಡ್ತೀನಿ. ಮೂರು ಅಕ್ಕಿ ಎತ್ಕೊಳ್ಳಿ, ಮೂರುವರೆ ಸಾವಿರ ಕೊಟ್ಬಿಡ್ತೀನಿ. ನಿಮ್ಗೆ ಯಾರಿಗೆ ಬೇಕು ಅಂದ್ರೂ ಬೇಗ ಬುಕ್ ಮಾಡ್ಕೊಳ್ಳಿ. ಯಾವ ಅಕ್ಕಿ ಬೇಕು ಅಂತ ಫೋಟೋ ಕಳಿಸಿ ನನಗೆ. ನಿಮ್ಮ ಊರು ಯಾವುದು ಅಂತ ಮೆನ್ಷನ್ ಮಾಡಿ. ಊರಿಗೆ ಒಂದೊಂದು ಊರಿಗೂ ಒಂದೊಂದು ಟ್ರಾನ್ಸ್ಪೋರ್ಟ್ ರೇಟ್ ಆಗುತ್ತೆ. ಮಿನಿಮಮ್ ಒಂದು ಅಕ್ಕಿಗೆ ಮುನ್ನೂರು ರೂಪಾಯಿ ಟ್ರಾನ್ಸ್ಪೋರ್ಟ್ ರೇಟ್ ಆಗೇ ಆಗುತ್ತೆ. ಎರಡು ಅಕ್ಕಿ ಎತ್ಕೊಂಡ್ರೆ ಆರುನೂರು ರೂಪಾಯಿ ಆಗುತ್ತೆ. ಮೂರು ಅಕ್ಕಿ ಎತ್ಕೊಂಡ್ರೆ ಒಂಬೈನೂರು ರೂಪಾಯಿ ಆಗುತ್ತೆ ಟ್ರಾನ್ಸ್ಪೋರ್ಟ್ ರೇಟು. ಅದಕ್ಕೆ ನಿಮ್ಮ ಊರು ಯಾವುದು ಅಂತ ಮೆನ್ಷನ್ ಮಾಡಿ. ನೀವು ಯಾವುದೇ ಅಕ್ಕಿ ಫೋಟೋ ವಾಪಸ್ ಕಳ್ಸಿರೋ ನನಗೆ ನಿಮ್ಮ ಊರು ಯಾವುದು ಅಂತ ಮೆನ್ಷನ್ ಮಾಡಿ ಫಸ್ಟು. ನಿಮಗೆ ಟ್ರಾನ್ಸ್ಪೋರ್ಟ್ ಏನಂತ ಹೇಳ್ಬಿಡ್ತೀನಿ. ಮತ್ತು ಇವಾಗಲೇ ಬೇಗ ಬುಕ್ ಮಾಡ್ಕೊಳ್ಳಿ, ಅಕ್ಕಿಗಳು ಬೇಗ ಸೇಲ್ ಆಗುತ್ತೆ. ಅಡ್ವಾನ್ಸ್ ಪೇಮೆಂಟ್ ಯಾವುದು ಎತ್ಕೊಳ್ಳೋಲ್ಲ, ಫುಲ್ ಕ್ಯಾಶ್ ಪೇಮೆಂಟ್ ಮಾತ್ರ ಎತ್ಕೊಳ್ಳೋದು. ಯಾರೇ ಅಕ್ಕಿ ರೇಟ್ ಕಮ್ಮಿ ಕೇಳಿದ್ರೇನು ಸೀದಾ ನಾನು ವಾಟ್ಸಪ್ಪಲ್ಲಿ ಅವ್ರಿಗೆ ಮೆಸೇಜು ಮಾಡಲ್ಲ, ರಿಪ್ಲೈನೂ ಮಾಡಲ್ಲ. ಹಿಂಗೆ ವೀಡಿಯೋ ನೋಡ್ತಾರೆ ಫ್ರೆಂಡ್ಸ್, ಸಪೋರ್ಟ್ ಮಾಡ್ತಾರೆ. ನೀವೆಷ್ಟು ಸಪೋರ್ಟ್ ನನಗೆ ಮಾಡ್ತೀರೋ ನಾನು ನಿಮ್ಗೆ ಅಷ್ಟೇ ಸಪೋರ್ಟ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋ ಬೇಗ ಬರ್ತದೆ, ಪ್ಲೀಸ್ ವೆಯ್ಟ್ ಮಾಡಿ. Thank you friends.